ಮಕ್ಕಳ ದಿನಾಚರಣೆ ಹಿನ್ನೆಲೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪೋಷಕರ ಹಾಗೂ ಶಿಕ್ಷಕರ ಮಹಾಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ದೀಪ ಬೆಳಗೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಸ್ಡಿಎಂಸಿ ಅಧ್ಯಕ್ಷರಾದ ಚಮನ್ ಶರೀಫ್ ಮತ್ತು ಚನ್ನಗಿರಿ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಸಿಬಿಸಿ ಕಮಿಟಿಯ ಅಧ್ಯಕ್ಷರಾದ ವಾಸಿಂ ಅಹಮದ್ ನೆರವೇರಿಸಿದರು. ಸಭೆಯ ಅಧ್ಯಕ್ಷತೆಯನ್ನ ಪ್ರಾಂಶುಪಾಲರಾದ ನಾಗರಾಜಪ್ಪ ವಹಿಸಿದ್ರು. ಪ್ರಾಸ್ತಾವಿಕವಾಗಿ ಉಪಪ್ರಾಂಶುಪಾಲಕರಾದ ಹಾಲಸಿದ್ದಪ್ಪ ಡಿಆರ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ದೊರೆಯುವ ಪ್ರೋತ್ಸಾಹದಾಯಕ ಯೋಜನೆಗಳ ವಿವರವನ್ನ ನೀಡಿದರು. ಸರ್ಕಾರಿ ಶಾಲೆಗಳ ದಾಖಲಾತಿಯನ್ನ ಹೆಚ್ಚಿಸುವ ಬಗ್ಗೆ ಶಿಕ್ಷಕರು ಮತ್ತು ಪೋಷಕರ ಜವಾಬ್ದಾರಿಯ ಬಗ್ಗೆ ತಿಳಿಸಿದರು. ಹಾಗೆಯೇ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣ ನೀಡಲು ಪೋಷಕರ ಸಹಕಾರವನ್ನ ಕೋರಿದ್ರು. ಇನ್ನು ಸಭೆಯಲ್ಲಿ ಎಸ್ಡಿಎಂಸಿ ಸದಸ್ಯರಾದ ಮಹಮ್ಮದ್ ಇಕ್ಬಾಲ್, ಮಹಮ್ಮದ್ ಪೈಫುಲ್ಲಾ, ಸೈಯದ್ ಇಕ್ಬಾಲ್, ನಾಗರತ್ನಮ್ಮ, ನಾಗಮ್ಮ ಮತ್ತು ಎಸ್ಬಿಸಿ ಕಮಿಟಿಯ ಸದಸ್ಯರಾದ ರವಿಕುಮಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರು ಮತ್ತು ಪ್ರೌಢಶಾಲಾ ವಿಭಾಗದ ಶಿಕ್ಷಕರು ಭಾಗವಹಿಸಿದರು. ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ಹಾಗೂ ಬಹುಮಾನವನ್ನ ವಿತರಿಸಲಾಯಿತು. ಇನ್ನು ಇದೇ ವೇಳೆ ನಿವೃತ್ತ ಶಿಕ್ಷಕರಾದ ಲಕ್ಷ್ಮೀನಾರಾಯಣ್, ಸಿವಿಸಿ ಕಮಿಟಿಯ ಸದಸ್ಯರಾದ ದಯಾನಂದ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
ಆ ವಿಜ್ಞಾನ ಸೈನ್ಸ್ ಎಕ್ಸಿಬಿಷನ್ ನಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡಿದ್ರು.
ಆಯೋಜನೆ ಮಾಡಿಕೊಂಡು ಬೇಗ ಮುಗಿಸ್ಬೇಕು, ಹನ್ನೆರಡು ಹನ್ನೆರಡುವರೆ ಒಳಗೆ ಮುಗಿಸಿ ಎಲ್ಲರೂ ಅವರವ್ರ ಕಾರ್ಯಕ್ಕೆ ತೆರಳುವಂತೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಬೇಗನೆ ಪ್ರಾರಂಭ ಮಾಡಿದ್ವಿ.
ಬನ್ನಿ, ಒಂದು ಬಾಯ್ ಒಂದು ಗರ್ಲ್, ಬನ್ನಿ, ಎದ್ ಬನ್ನಿ ಬೇಗ.
उसके लिए वो बच्चों से बार बार गुफ्तगू करते थे, बातचीत करते थे और उनके बारे में ये ख्याल रखते थे कि यही हिंदुस्तान का मुस्तकबिल है। इस मौके पर मैं वालिदैन से कुछ गुजारिशात करना चाहूँगा, वक्त आपका ज़्यादा नहीं लूँगा। यहाँ नेल्लोर के ज़िम्मेदारान भी मौजूद हैं, वालिदैन भी हैं, एस डी एम सी के ज़िम्मेदारान भी हैं। मैं पहली गुजारिश ये करूँगा आपसे कि आप सवाल करना सीखें। आप स्कूल में आएँ और असातिज़ा से सवाल करें कि मेरा बच्चा क्यों नहीं।
ಒಂದು ಪ್ರಧಾನಮಂತ್ರಿಗಳ ಪ್ರಥಮ ಪ್ರಧಾನಮಂತ್ರಿಗಳಾದಂಥ ಜವಾಹರ್ಲಾಲ್ ನೆಹರು ಅವರು ಆಧುನಿಕ ಭಾರತದ ಶಿಲ್ಪಿ ಅಂತ ಕರಿತೀವಿ ಅವ್ರನ್ನ. ಅವರ ದಿನಾಚರಣೆಯನ್ನ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕೆನ್ನುವಂತ ಅವರ ಹಂಬಲ ಇವತ್ತು ಇತ್ತು. ಆ ಒಂದು ದಿನಾಚರಣೆಯ ವಿಚಾರವಾಗಿ ನಮ್ಮ ಸರ್ಕಾರ ಇವತ್ತೇನಿದೆ, ಇವತ್ತು ಪೋಷಕರು, ಶಿಕ್ಷಕರು, ಪೋಷಕರು ಮತ್ತು ಉಪನ್ಯಾಸಕರು ಮತ್ತು C B C, S D M C ಮತ್ತು ಸಿ ಬಿ ಸಿ ಸದಸ್ಯರನ್ನ ಒಳಗೊಂಡಂತ ಒಂದು ಮಹಾಸಭೆಯನ್ನು ಇವತ್ತು.
ಒಂದು ಅಂಶವನ್ನ ಪ್ರಸ್ತುತಪಡಿಸಿದ್ದಾರೆ.
ಮಕ್ಕಳ ದಿನಾಚರಣೆಯನ್ನು ಪ್ರತಿ ವರ್ಷ ನಾವು ಮಕ್ಕಳೊಡನೆ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ವಿ. ಆದರೆ ಕರ್ನಾಟಕ ಸರ್ಕಾರ ಈ ವರ್ಷ ವಿಶೇಷವಾಗಿ ಮಕ್ಕಳ ದಿನಾಚರಣೆಯ ದಿನ ಪೋಷಕರು ಮತ್ತು ಶಿಕ್ಷಕರ ಒಂದು ಸಮ್ಮಿಲನವನ್ನು ಮಾಡಬೇಕು. ಅವರೆಲ್ಲ ಒಂದು ಸಮ್ಮಿಲನ ಮಾಡಿಕೊಂಡು ಮಕ್ಕಳ ಶ್ರೇಯೋಭಿವೃದ್ಧಿಯ ಬಗ್ಗೆ, ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಒಂದು ಚಿಂತನೆಯನ್ನು ಮಾಡಬೇಕು. ಶಾಲಾ ಅಭಿವೃದ್ಧಿಯನ್ನ ಅಭಿವೃದ್ಧಿಪಡಿಸೋದ್ರ ಬಗ್ಗೆ ಅವರೆಲ್ಲ ಒಂದು ಚರ್ಚೆ ಮಾಡಬೇಕು ಅಂತೇಳಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಈ ವರ್ಷ ಪೋಷಕರ ಶಿಕ್ಷಕರ ಮಹಾಸಭೆಯನ್ನ ಏರ್ಪಾಡು ಮಾಡಿದೆ ಸರ್ಕಾರ. ಈಗಾಗಲೇ.
ಲಾಲ್ ನೆಹರು ಅವರ ಜನ್ಮದಿನ ಮಕ್ಕಳು ದಿನಾಚರಣೆ ಆಗುವ ಆಚರಣೆ ಆಗುವ ಮಕ್ಕಳು ನಮ್ಮ ದೇಶದ ಭವಿಷ್ಯ. ಎಲ್ಲರೂ ಸೇರುವ ಮಕ್ಕಳು ದಿನಾಚರಣೆ. ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಿಂದ ನಾವು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಮಕ್ಕಳು ದಿನವಾಗಿ ಆಚರಿಸ್ತೇವೆ. ಮಕ್ಕಳು ನಮ್ಮ ದೇಶ ಭವಿಷ್ಯ. ಅವರಲ್ಲಿ ಅಸೀಮ ಶಕ್ತಿ ಮತ್ತು ಸೃಜನಶೀಲತೆ ಅರಳಿತು.